ಹಸ್ತ ನಕ್ಷತ್ರದ ಪೌರಾಣಿಕ ಕಥೆಗಳು ಸೃಷ್ಟಿಯ ಕೈಯಿಂದ ಕರ್ಮದ ಕಾವ್ಯದವರೆಗೆ. ಕೆಲವರ ಕೈ ತಾಕಿದರೆ ಹೂವಿನಷ್ಟು ಮೃದುತ್ವ ಕಣ್ಣಿಗೆ ಬೀಳುತ್ತೆ, ಕೆಲವರ ಸ್ಪರ್ಶ ಬದುಕನ್ನೇ ಹಾಳು ಮಾಡುತ್ತೆ. ಆದ್ರೆ ದೇವತೆ ಸವಿತೃನ ಕೈ ಅದು ಶುದ್ಧತೆಯ, ಶಕ್ತಿಯ, ಪ್ರಜ್ಞೆಯ ಪ್ರತೀಕ. ಆ ಸ್ಪರ್ಶವೇ ಹಸ್ತ ನಕ್ಷತ್ರ. ಈ ನಕ್ಷತ್ರ ದೇವಶಕ್ತಿಯ ಸ್ಪಂದನ, ಸೃಷ್ಟಿಯ ಸೊಗಡು ಮತ್ತು ಬಾಳ ಬದಲಾವಣೆಯ ಪ್ರಾರಂಭ. ಇದೊಂದು ಹಸ್ತ ಮಾತ್ರವಲ್ಲ, ದೇವರು ತಮ್ಮ ಕರ್ಮವನ್ನೇ ಅನುಷ್ಠಾನ ಮಾಡುವ ದಿವ್ಯ ಪ್ರೇರಣೆಯ ಸಂಕೇತ. ಮೊದಲನೇದಾಗಿ ಹಸ್ತ ನಕ್ಷತ್ರ ಎಂಬ ಹೆಸರಿನ ಹಿಂದಿರುವ ಅರ್ಥ ಮತ್ತು ಮೂಲ. ಹಸ್ತ ಎಂಬ ಶಬ್ದವು ಸಂಸ್ಕೃತದ ಪದವಾಗಿದ್ದು ಕೈ ಎಂಬ ಅರ್ಥವನ್ನು ಹೊಂದಿದೆ. ಈ ನಕ್ಷತ್ರವು ಶಕ್ತಿಯ ಸಂಕೇತವಾಗಿದ್ದು ಹಸ್ತ ಎಂದರೆ ಕೆಲಸ ಮಾಡುವ ಶಕ್ತಿ, ಕ್ರಿಯಾಶೀಲತೆ, ಕೌಶಲ್ಯ ಮತ್ತು ಸ್ಪರ್ಶ. ಇದರ ತಾತ್ಪರ್ಯ ಬೌದ್ಧಿಕ ಶ್ರಮಕ್ಕಿಂತ ಜ್ಞಾನಭರಿತ ಕರ್ಮದಲ್ಲಿ ಇದೆ. ನಮ್ಮ ಕೈಗಳಿಂದ ಎಷ್ಟೇ ದಿವ್ಯವಾದ ದೃಷ್ಟಿಯನ್ನ ಆಕೃತಗೊಳಿಸಬಹುದು ಎಂಬುದಕ್ಕೆ ಹಸ್ತ ನಕ್ಷತ್ರವೇ ದೀಕ್ಷೆ. ಈ ನಕ್ಷತ್ರದ ಮೂಲವು ಸವಿತೃ ದೇವನಿಗೆ ಸಂಬಂಧಿಸಿದೆ. ಅವನು ಸೂರ್ಯನ ರೂಪಗಳಲ್ಲಿ ಒಂದಾಗಿ ಪರಿಗಣಿಸಲ್ಪಡುವ ದೇವತೆ. ಸವಿತ್ರನು ಸೃಷ್ಟಿಗೆ ಪ್ರೇರಣೆ ನೀಡುವ ಶಕ್ತಿ, ಜಗತ್ತನ್ನು ಬೆಳಗಿಸುವ ಜ್ಞಾನ ಮತ್ತು ಜೀವಿಗಳಿಗೆ ಪ್ರಾಣವಾಯುವನ್ನೇ ಒದಗಿಸುವ ಆತ್ಮತತ್ವ. ಹಸ್ತ ನಕ್ಷತ್ರ ಸವಿತ್ರನ ಕೈಯಲ್ಲಿ ಸೃಷ್ಟಿಯಾದ ಪ್ರಪಂಚದ ಒಂದು ಭಾಗ. ಎಲ್ಲಿ ಕೈ ಬೀಸಿದರೂ ಚೈತನ್ಯ ಬೆಳೆಯುತ್ತೆ. ಎರಡನೇದಾಗಿ ದೇವತೆ ಸವಿತೃ ಮತ್ತು ಆತನ ಶಕ್ತಿ. ಹಸ್ತ ನಕ್ಷತ್ರದ ಆದಿದೇವತೆ ಸವಿತೃ ಜ್ಞಾನ, ಶಕ್ತಿ ಮತ್ತು ಬೆಳಕು ನೀಡುವ ಸೂರ್ಯ ದೇವತೆಯ ರೂಪ. ವೇದಗಳಲ್ಲಿ ಪ್ರಸಿದ್ಧವಾದ ಗಾಯತ್ರಿ ಮಂತ್ರ ಸಹ ಸವಿತೃ ದೇವನಿಗೆ ಅರ್ಪಿಸಲ್ಪಟ್ಟಿದೆ. ಇದು ಮಾನವ ಮನಸ್ಸಿಗೆ ದಿವ್ಯ ಪ್ರೇರಣೆಯನ್ನು ನೀಡುವ ಪ್ರಾರ್ಥನೆ. ಸವಿತೃನ ಕೈಗಳು ಕೇವಲ ಸ್ಪರ್ಶವಲ್ಲ, ಅದು ಆಶೀರ್ವಾದ, ಅದು ಕ್ರಿಯಾಶೀಲತೆಯ ಸಂಕೇತ, ಅದು ನವನಿರ್ಮಾಣದ ಕೈಚಲನೆ. ಹಸ್ತ ನಕ್ಷತ್ರದ ವ್ಯಕ್ತಿಗಳು ಸಾಮಾನ್ಯವಾಗಿ ಅತ್ಯಂತ ಕುಶಲತೆ, ಜಾಣ್ಮೆ, ಸೃಜನಶೀಲತೆ ಮತ್ತು ಪರಿಶ್ರಮದ ಮೂಲಕ ಗುರುತಿಸಿಕೊಂಡಿರ್ತಾರೆ. ಮೂರನೇದಾಗಿ ಪೌರಾಣಿಕ ಕತೆ. ಸವಿತೃನ ಸ್ಪರ್ಶದಿಂದ ಜೀವ ಪಡೆದ ಸ್ಥಾವರ ಜಂಗಮ ಲೋಕ. ಇದು ಹಸ್ತ ನಕ್ಷತ್ರದ ಪೌರಾಣಿಕ ಕಥೆಗಳಲ್ಲಿನ ಒಂದು ಅತ್ಯಂತ ಪವಿತ್ರವಾದ ಮತ್ತು ದಾರ್ಶನಿಕ ತಾತ್ಪರ್ಯವನ್ನು ಹೊಂದಿರುವ ದಿವ್ಯ ಸಂಗತಿ. ಈ ಕತೆ ಮಾನವ ಬದುಕಿಗೆ ಕೈ ಚಲನೆಯ ಮಹತ್ವವನ್ನು ಬೋಧಿಸುವಂತೆ ನಕ್ಷತ್ರದ ಆಂತರ್ಯವನ್ನು ಅರಿಯುವ ದಾರಿಯನ್ನು ತೋರಿಸುತ್ತೆ. ಸೃಷ್ಟಿಯ ಆರಂಭದಲ್ಲಿ ಎಲ್ಲವೂ ಶೂನ್ಯವಾಗಿತ್ತು. ಬ್ರಹ್ಮನು ತನ್ನ ಧ್ಯಾನದಿಂದ ಲೋಕಗಳನ್ನು ಕಲ್ಪಿಸಿದರೂ ಆ ಕಲ್ಪನೆ ಕೇವಲ ತತ್ವ ಮಾತ್ರವಾಗಿತ್ತು. ಆದರೆ ಅವು ಕೇವಲ ನಿಶ್ಚಲ ಸ್ಥಿತಿಯಲ್ಲಿ ನಿಂತಿದ್ದವು ಮತ್ತು ಸ್ತಬ್ಧವಾಗಿದ್ದವು. ಸ್ಥಾವರ ಜಂಗಮಗಳು ಇದ್ದರೂ ಅವು ಚಲನೆ ಇಲ್ಲದ ಸ್ಥಿತಿಯಲ್ಲಿ ಕೇವಲ ರೂಪ ಮಾತ್ರವಾಗಿದ್ದವು. ಜಗತ್ತಿನಲ್ಲಿ ಜೀವ ಸಂಚಾರವಿಲ್ಲದೆ ತಂಗಿದ ನೀರವತೆಯ ಏಕೈಕ ವಾತಾವರಣವಾಗಿತ್ತು. ಅದಾಗಲೇ ಪ್ರವೇಶಿಸಿದನು ಸವಿತೃ, ಅದ್ಭುತ ಚೇತನ, ಪ್ರಾಣಶಕ್ತಿಯ ಆದಿರೂಪ. ಸವಿತೃ ಎಂಬ ಹೆಸರು ತನ್ನಲ್ಲಿಯೇ ಒಂದಿಷ್ಟು ಪವಿತ್ರತೆಯನ್ನು ಹೊತ್ತುಕೊಂಡಿದೆ. ಸು ಎಂದರೆ ಚೆನ್ನಾಗಿ, ವಿತೃ ಅಂದ್ರೆ ಹರಡುವವನು, ಅಂದರೆ ಶಕ್ತಿಯನ್ನ, ಉತ್ಸಾಹವನ್ನ ಮತ್ತು ಪ್ರಾಣವಾಯುವನ್ನ ಸೃಷ್ಟಿಯೆಲ್ಲೆಡೆ ಹರಡುವ ಶಕ್ತಿ ಎಂದರ್ಥ.
ಪುರಾಣದ ಪ್ರಕಾರ ಸವಿತ್ರನು ತನ್ನ ದಿವ್ಯ ಹಸ್ತದ ಸ್ಪರ್ಶದಿಂದ ಸ್ಥಿತಿಶೀಲ ಲೋಕವನ್ನ ಜೀವಂತ ಮಾಡಿದನು. ಆ ಕ್ಷಣದಲ್ಲೇ ಜಗತ್ತಿನಲ್ಲಿ ಜೀವಚಲನೆ ಪ್ರಾರಂಭವಾಯಿತು. ಗಿಡಗಳು ನೆಟ್ಟನು, ನದಿಗಳು ಹರಿದು ಬಂದವು, ಪ್ರಾಣಿಗಳು ಉಸಿರಾಟ ಆರಂಭಿಸಿದವು. ಸವಿತೃನ ಒಂದು ಹಸ್ತದ ಸ್ಪರ್ಶದಿಂದಲೇ ಸ್ಥಾವರ ಮತ್ತು ಜಂಗಮ ಲೋಕಗಳು ಜೀವದಿಂದ ತುಂಬಿದವು. ಈ ಹಸ್ತದ ಸ್ಪರ್ಶವು ಕೇವಲ ದೈಹಿಕ ಚಲನೆ ಮಾತ್ರವಲ್ಲ, ಅದು ಮನಸ್ಸಿನ ಸ್ಪಂದನೆ, ಆತ್ಮದ ಉತ್ಸಾಹ ಮತ್ತು ಕ್ರಿಯಾಶೀಲತೆಯ ಪ್ರೇರಣೆಯನ್ನ ಒಟ್ಟುಗೂಡಿಸಿತು. ಬ್ರಹ್ಮನ ಕಲ್ಪನೆಗೆ ಸವಿತ್ರನು ಕರ್ಮದ ಪ್ರಾಣವಾಯುವನ್ನು ತುಂಬಿದನು. ಇದೇ ಹಸ್ತ ನಕ್ಷತ್ರದ ದೈವಿಕ ತಾತ್ಪರ್ಯ ಮತ್ತು ಉದ್ದೇಶ. ಆಧ್ಯಾತ್ಮಿಕ ಅರ್ಥ. ಈ ಕಥೆಯ ಮೂಲಕ ನಮಗೆ ಒಂದು ಶಕ್ತಿಯ ಸಂದೇಶ ದೊರಕುತ್ತದೆ. ಕಲ್ಪನೆ ಸಾರ್ಥಕವಾಗಬೇಕಾದ್ರೆ ಕರ್ಮವಿರಬೇಕು. ಹಸ್ತ ನಕ್ಷತ್ರವಿಲ್ಲದೆ ಹುಟ್ಟಿದ ಕಲ್ಪನೆ ಉಸಿರಿಲ್ಲದ ಶರೀರದಂತೆ. ಈ ನಕ್ಷತ್ರ ನಮಗೆ ಕೈ ಚಲನೆಯ ಶಕ್ತಿ, ಕೌಶಲ್ಯ ಮತ್ತು ಶ್ರಮದ ಮಹತ್ವವನ್ನು ನೆನಪಿಸುತ್ತೆ. ನಾವು ಎಷ್ಟು ಸುಂದರವಾದ ಭಾವನೆಗಳನ್ನು ಹೊಂದಿದ್ರೂ ಕರ್ಮವಿಲ್ಲದಿದ್ದರೆ ಅವು ನಿರರ್ಥಕ. ಪ್ರತಿ ಕಲ್ಪನೆಗೆ ಜೀವ ತುಂಬಲು ಕೈ ಚಲನೆಯ ಶ್ರದ್ಧೆ ಅನಿವಾರ್ಯ. ಹೀಗಾಗಿ ಹಸ್ತ ನಕ್ಷತ್ರವು ಕೇವಲ ಆಕಾಶದ ಒಂದು ನಕ್ಷತ್ರವಲ್ಲ, ಅದು ಪ್ರತಿಯೊಬ್ಬನೊಳಗಿನ ಕ್ರಿಯಾತ್ಮಕ ಶಕ್ತಿಯ ಪ್ರತೀಕ. ಸವಿತ್ರನು ತೋರಿಸಿದಂತೆ ನಾವು ಹಸ್ತದಿಂದ ಪ್ರಪಂಚವನ್ನು ಸ್ಪರ್ಶಿಸಿದಾಗ ಮಾತ್ರ ಅದು ಬದುಕಾಗುತ್ತದೆ, ಹೂವಾಗುತ್ತದೆ, ಬೆಳಕಾಗುತ್ತೆ. ನಾಲ್ಕನೇದಾಗಿ ಹಸ್ತ ನಕ್ಷತ್ರದ ಚಿಹ್ನೆ ಮತ್ತು ಪ್ರತೀಕಗಳು. ಹಸ್ತ ನಕ್ಷತ್ರದ ಪ್ರತೀಕವೇ ಹಸ್ತ, ಅಂದರೆ ಕೈ. ಇದನ್ನು ಚಲನೆಯ ಚಿಹ್ನೆ, ಸೃಜನಶೀಲ ಕೈ, ಆಶೀರ್ವಾದದ ಸ್ಪರ್ಶ ಎಂದು ಪರಿಗಣಿಸಬಹುದು. ಈ ನಕ್ಷತ್ರದ ಮತ್ತೊಂದು ಬಲ ಕ್ರಿಯಾಶೀಲ ಮನಸ್ಸು. ಯಾವುದೇ ಕಾರ್ಯವನ್ನು ನಿಷ್ಠೆಯಿಂದ ಮತ್ತು ಕರ್ತವ್ಯ ಭಾವದಿಂದ ನಿರ್ವಹಿಸುವ ಶಕ್ತಿ ಈ ನಕ್ಷತ್ರದಿಂದ ಹೊರಹೊಮ್ಮುತ್ತೆ. ಅದರಲ್ಲೂ ವಿಶೇಷವಾಗಿ ಹಸ್ತ ನಕ್ಷತ್ರವು ಯಜ್ಞ, ಹೋಮ, ಪೂಜೆ ಮತ್ತು ತಂತ್ರಗಳಲ್ಲಿ ಶ್ರೇಷ್ಠವಾಗಿದೆ. ಇದು ವಿಧಿಯ ಕೈಯಲ್ಲಿ ನಾವು ಇರುವೆವು ಎಂಬ ಆತ್ಮಜ್ಞಾನದ ಪ್ರತೀಕ. ಐದನೇದಾಗಿ ಹಸ್ತ ನಕ್ಷತ್ರದ ಕವಿತಾತ್ಮಕ ಸ್ಪರ್ಶ. ಹಸ್ತದ ಸ್ಪರ್ಶದಲ್ಲಿ ಶಕ್ತಿ ಇದೆ, ಮನದ ಧೈರ್ಯದಲ್ಲಿ ಮಾರ್ಗವಿದೆ. ಸವಿತೃನ ಕೈಯಿಂದ ಹರಡಿದ ನಕ್ಷತ್ರವಿದು. ಪ್ರತಿ ಸ್ಪರ್ಶದಲ್ಲಿ ಪ್ರಕಾಶವಿದೆ, ಹೃದಯದಲ್ಲಿ ಪ್ರೀತಿ ಇದೆ. ಹಸ್ತ ನಕ್ಷತ್ರದ ಪೌರಾಣಿಕ ಶಕ್ತಿ ನಮ್ಮೊಳಗಿನ ಪರಿಶ್ರಮವನ್ನು ಪುನಃ ಜೀವಂತಗೊಳಿಸುತ್ತೆ. ಈ ನಕ್ಷತ್ರದವರು ನಿಜವಾಗಿಯೂ ಕರ್ಮದಲ್ಲಿ ಸೃಜನಶೀಲತೆಯನ್ನು ಪ್ರದರ್ಶಿಸುತ್ತಾರೆ. ಶಕ್ತಿಶಾಲಿ ಕೈಗಳಿಂದ ಅವರು ತಮ್ಮ ಬದುಕನ್ನ ಕಲ್ಪನೆಗೆ ತರುವ ಕಲಾವಿದರು. ಕೊನೆಯದಾಗಿ, ಹಸ್ತ ನಕ್ಷತ್ರ ಕೇವಲ ಒಂದು ತಾರೆಯ ಸಮೂಹವಲ್ಲ, ಅದು ಜೀವನದಲ್ಲಿ ಶ್ರಮ ಇದ್ದರೆ ದೇವರು ನಮ್ಮಲ್ಲೇ ಇದ್ದಾನೆ ಎಂಬ ಸಂದೇಶ ಕೊಡುವ ಸತ್ಯದ ಪ್ರತೀಕವಿದು. ಸವಿತೃನ ಕೈಯಿಂದ ಉದಯವಾದ ಈ ನಕ್ಷತ್ರ ಪ್ರತಿಯೊಬ್ಬ ಕರ್ಮಯೋಗಿಗೆ ದಾರಿ ತೋರುವ ದಿವ್ಯ ದೀಪ. ತಪಸ್ಸು, ತಾಳ್ಮೆ ಮತ್ತು ಶ್ರಮ ಈ ಮೂರು ಗಾತ್ರದ ಕೈಯಲ್ಲಿ ಬದುಕಿನ ಸತ್ಯ ರೂಪುಗೊಳ್ಳುತ್ತೆ.